ಬರೇ ಕೆಲಸ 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 ಅಂತ ಬಡ್ಕೊಂತಾರ ನೋಡ, ಕುಂದಿರ್ಸ್ಕೊಡಂಗಿಲ್ಲ ನಿಂದಿರ್ಸ್ಕೊಡಂಗಿಲ್ಲ. ಏನ್ ಅಲ್ಲ, ಮನ್ಯಾಗ ಒಂದಿಟ್ಟು ಕುಂತ್ರ ಬರೇ ಗಿರ್ನಿಗ್ ಹೋಗ್ಬಾ, ಕಲ್ಲು ಒರ್ಸು, ಅಂಗಡಿಗೆ ಹೋಗ್ಬಾ, ಗೋಧಿ ಇಡ್ತಂಬಾ, ಚಪಾತಿ ಇಡ್ತಂಬಾ. ಅಲ್ಲ ಮನ್ಯಾಗ ಮಗ ಮಾಡ್ರು ಏನ್ ಕೆಲ್ಸದ ಆಳ ಮಾಡ್ಯಾರ ಅವ್ರು. ಹೊರದ ಮನ್ಯಾಗ ಮಾಡೋ ಕೆಲ್ಸನ ಹೊರಗೆ ಎಲ್ಲಾರ ಮಾಡಿದ್ರ ಹತ್ತ್ ಹನ್ನೆರಡ್ ಸಾವಿರ ರೂಪಾಯಿ ಪಗಾರ ಬರ್ತಿತ್ತು. ಸುಮ್ಮನೆ ಮನಿ ಬಿಟ್ಟು ಹೋಗೋದ ಚಲೋ ಅಂತೀನಿ. ಮತ್ ಇವತ್ ಕಟ್ಟಿಗೆ ಅಂತ ನೋಡು, ಏನ್ ಕಟ್ಟಿ ಕಟ್ಟಿಗೆ ಅಂತೇಳಿ ಗ್ಯಾಸ್ ಐತಿಲ್ಲ, ಮೋದಿ ಸತ್ಯ ಗ್ಯಾಸ್ ಹತ್ತಿರ ಅನ್ನಕತ್ತಾನ. ಅಂತದ್ರಾಗ ಕಟ್ಟಿಗೆ ಕಟ್ಟಿಗೆ ನೋಡು ತನಿಗೆ ಎಲ್ಲಿ ಹೋಗುನು, ಎಲ್ಲಿ ಕಟ್ಟಿಗೆ ತೊಗೊಂಬರ್ಬೇಕು ಅನ್ನೋದು ಗೊತ್ತಾಗೋಲ್ದ. ಈಗ ಹೋಗಾತ ಬಿಡಿಗೆ ಎಷ್ಟ್ ಸಲ ಹೋಯ್ತಿ ಅದನ್ನೇ ಸಾಕ್ ಸಾಕಾಗ ಹೋಗೈತಿ. ನಿನ್ನೆರ ಕಲ್ಲು ವರ್ಷ ಎಲ್ಲ ಕಸ ಹೊಡ್ದೆಲ್ಲ ಇದು ಮಾಡಿ ಮತ್ತೆ ಇವತ್ ಕಟ್ಟಿಗೆ ಅಂತ ಮತ್ತೇನ್ ಹೇಳ್ತೀವಿ ನೋಡ್ ನಾಳೆ. ಹಿಂಗ ಸುಮ್ಮನೆ ಮನಿ ಬಿಟ್ಟು ಹೋಗೋದ ಚಲೋ. ನಾನು ನೋಡೋನ್ ತಡಿಪ, ಯಾರ ಎಲ್ಲರ ಕಟ್ಟಿಗೆ ಸಿಗ್ತಾವ ನೋಡೋಣ, ಎಲ್ಲಿ ಸಿಗ್ತಾವ ಕಟ್ಟಿಗೆ ಏನ್ ಸುಮ್ಮನೆ ಇವನ ಕಡದ್ ಬಿಡ ಮನಿ ಮಟ್ಟ.
ಏನುಂಟಿಲ್ಲ
ಏ ಲೇ ಅಂತೆ, ದೊಡ್ಡರಿಗೆ ಸಣ್ಣರಿಗೆ ಮರ್ಯಾದ ಕೊಳ್ಳೆ ಲೇ ಅಂತೀಯಲ್ಲ. ಸಾಲಿ ಮೂಲಿ ಬಿಟ್ಟು ನಮ್ಗ ಮನ್ಯಾಗ ಹೊರಗ್ ಹಾಕ್ಯಾರಲ್ಲ ಹೊಡೆದ್ ಹೊಡೆದ ಕಟ್ಟಿಗೆ ತೊಗೊಂಬಂದ್ ಗಂಟ್ ಬಿದ್ದ್ ಬಿಟ್ರ ಮನ್ಯಾಗ. ನೀ ಏನ್ಪಾ ಸಣ್ಣ ಅಂತೇಳಿ ಬಿಡ್ತಾರ ನೀನ್ ಹಂಗ.
ಸಣ್ಣವ ಹೈಟ್ ಅಷ್ಟ ಕಡಿಮೆ ನಂದ, ಪೈಟ್ ಜಾಸ್ತಿ.
ಬಾಪ ನೋಡು ಬಾ ಎಲ್ಲ
ಗುಂಡಾಡು ಬಾ, ಯಾರ್ ದೊಡ್ಡೋರ ಯಾರ್ ಸಣ್ಣೋರ ಅಂತ ಗೊತ್ತಾಕೈತಿ.
ಹೋಗಲೇ. ಏ ಅಲ್ಲ ಅನ್ನೇ ತಿಂತಿ, ಕೈ ಬಳ್ ಬಳ್ ಮುಂದ್ ಮುಂದ್ ತಂದ್ ಹೊಡಿತಿ.
ಮುಂದ್ ತರುಲ್ ಬಾ ಆಡುನ.
ಮಾನ್ಯ ಗೊತ್ತಾಗೈತಿ ನಿಂದೆಲ್ಲ ನನಗ, ಅದಕ್ಕ ನಿನ್ ಕೂಡ ಆಡಾಕ್ ಹೋಗುದಿಲ್ಲ ನಾನು. ಹೌದ್ಲಿ, ಅಲ್ಲಿ ನಿಮ್ ಮನ್ಯಾಗ ಕೆಲ್ಸ ಹೇಳ್ತಾರ, ನಮ್ಮ ಮನ್ಯಾಗ ಹೇಳ್ದಂಗ.
ಈಗ ಏನಂಟಿ? ನಮ್ಮ ಮನ್ಯಾಗ ಕೆಲ್ಸ ಇದ್ರ ನಾ ಎಲ್ಲಿದ್ ಬರ್ತೀನಿ? ನಮ್ಮ ಮನ್ಯಾಗ ಒಟ್ಟ ಕೆಲ್ಸ ಆಗುಲ್ಲ.
ಲೇ ನಿಮ್ಮ ಅಲ್ಲಿ ನೋಡಿಲ್ಲ, ನಿಮ್ ಮನ್ಯಾಗ ಏನ್ರ ಹೇಳಿ ನಾನು ಮಾರಾಕ್ ತಗೊಂಡ್ಬಿಡ್ಲಿ. ನಮ್ಮ ಮನ್ಯಾಗ ಹೇಳಿ ನಾನ್ ನಮ್ಮ ಮನ್ಯಾಗ ಇರೋಕ್ ಒಲ್ಲಿಪ್ಪ. ನೋಡಿ ಹಂಗಾರ ಪ್ರಯತ್ನ ಮಾಡಿ.
ಏ ಹೋಗ್ಲಿಪ್ಪ, ನನ್ನ ಸಾಕಾಕ ಹಿಂದೂ ಮುಂದೆ ಮಾಡತ್ತಾರ ನಮ್ಮ ಮನ್ಯಾಗ. ನಿನ್ನ ಎಲ್ಲಿ ಸಾಕ್ಬೇಕ? ನೀ ನಿನ್ ನಿನ್ ಸಾಕ್ಬೇಕಂದ್ರ ನಮ್ಮ ಮನ್ಯಾಗ ಬಾಂಡೆ ಸಾಮಾನ್ ಮಾರ್ ಸಾಕ್ಬೇಕ ನಿಂಗ.
ಅದು ಬಿಡ್ಲಿಪ್ಪ ಹೋಗ್ಲಿ. ಇವತ್ತು ಮನ್ಯಾಗ ಕಟ್ಗಿ ತಗೊಂಬ ಅಂದಾರ, ಕಟ್ಗಿ ತರಲ್ಲ ಅಂದ್ರ ರಾತ್ರಿ ಊಟ ಹಾಕೋದಿಲ್ಲ ಅಂತ.
ಹಾ
ಅದ ಕಟ್ಗಿ ತರಾಕ್ ಹೊಂಟೇನ್, ಬರ್ತೀಯನ?
ಯಪ್ಪ, ನಾ ಅಂದ್ರ ಹೋಗ್ಲಿಪ್ಪ.
ಲೇ ಬಾಲಿ ಲೇ, ಈಗಾರ ಹೈಟ್ ಕಡಿಮೆ ಫೈಟ್ ಜಾದ ಅಂದಿ. ಅಲ್ಲಿ ನಿನಗ್ ಬೇಕಾರ ಐದ್ ರೂಪಾಯಿ ಕೊಡ್ತೇನೆ, ಐದ್ ರೂಪಾಯಿ ನನ್ ಕಡೆ ನೋಡಿಲ್ಲ.
ಕೊಡ ಐದ್ ಐದ್ ರೂಪಾಯಿ.
ಹಾ ತಗೋ ಬಾ. ಕಟ್ಗಿ ಕಟ್ಕೊಂಡ್ ಹೊಳ್ಳಿ ಮನಿಗ್ ಬರೋ ಮಟನು ಬರ್ಬೇಕ್. ಅಲ್ಲೇ ಬಡ ಬಡ ಬಾಲೆ
ಏ ಐದ್ ರೂಪಾಯಿ ಕೊಡೋದು ಕೊಟ್ಟೆ ಎಷ್ಟ್ ಹಾರಾಡತ್ತಿ?
ಇರ್ಲಿ ಬಾಲೆ.
ನಾ ಮನೆ ಹೋಗ್ಲಿ?
ಏ ಬೇಡ ಬೇಡ ಬಾ, ಇರ್ಲಿ ಬಾ.
ಹ್ಮ್ ಇಲ್ಲೇನು ಒಂದು ಕಟ್ಟಿಗೆ ಇಲ್ಲ, ಎಲ್ಲಿ ಕಟ್ಟಿಗೆ ಆರಿಸ್ತೀನಿ?
ಲೇ ಅಲ್ಲಿ ಊರಾಗ ಹರ್ಸಿ ಯಾರು ಹೊಡೆಯಂಗಿಲ್ಲ ಅಲ್ಲೇ, ಅದಕ್ಕೆ ಇಲ್ಲಿ ಹೊರಗ್ ಬಂದೇವಿ ತಡಿ, ಯಾರು ಸಿಗ್ತಾವ ನೋಡೋಣ.
ಏಪ್ಪ ಬೇರೆ ಕಡೆ ಗುಮ್ಮ.
ಬೇರೆ ಕಡೆ ಹೋಗುಣ, ಇಲ್ಲೇ ಬೇಡ ಅಂದೆ ನಡಿಲೆ.
ಹಾ ಬೇಡ ಬಾ.
ಇಲ್ಲೇ ಅದಾವ ಬಾಲಿ.
ಹಾ ನೋಡ, ನಾ ಕರೆಕ್ಟ್ ಕರ್ಕೊಂಡ್ ಬಂದೆ ಅಲ್ವಾ?
ಆರ್ಸಲ್ಲ ಆರ್ಸ್ಲೇ ಬಡ ಬಡ. ಐದ್ ರೂಪಾಯಿ ಕೊಟ್ಟಿಲ್ಲ ಮಗನ ನಿಂಗ.
ಐದ್ ರೂಪಾಯಿ ಕೊಟ್ಟು ಎಷ್ಟ್ ಹಾರಾಡತ್ತಿಲಿ?
ಹಾ ಅಲ್ಲ ಹಡ್ಸಿಗೆ ಐದ್ ರೂಪಾಯಿ ಕೊಟ್ರೆ ನಿಲ್ ನಿಂಗ, ಇನ್ನೊಂದ್ ಐದ್ ರೂಪಾಯಿ ವಾಪಸ್ ಕೊಟ್ಬಿಡ್ಲಿ.
ಇಲ್ಲಿ ತೋಲಿಪ್ಪ ಮಾಡ್ತೀನಿ.
ಮತ್ತ ಮಾಡೆ ಏನ್ ಲೇ ನೀ ಆರ್ಸ್ ಬಡ ಬಡ ಆರ್ಸ್, ದೊಡ್ಡ ದೊಡ್ಡ ತಗೋ, ಬಡ ಬಡ ತಗೋ.
ಏ ಅಲ್ಲೇ ಇಷ್ಟು ಕಡೆಗೆ ತಗೊಂಡ್ ಏನ್ ಮಾಡ್ತಿರ್ಲಿ ನೀವು?
ನನ್ನ ಮದ್ವೆ ಐತ್ಲಿ, ಊಟಕ್ ಬೇಕಲ್ಲ ಅದಕ್ಕ.
ಹೌದು.
ಆ ಸುಳ್ಯಾಕೆ ಮದ್ವೆ ಅಂತ ನಮ್ ಮನ್ಯಾಗ ಬಿಡಂಗಿಲ್ಲಪ್ಪ. ಕಟ್ಗಿ ತೊಂಬ, ಗ್ಯಾಸ್ ಇದ್ರುನು ಕಟ್ಗಿ ತೊಂಬ, ಕಟ್ಗಿ ತೊಂಬ.
ನೀವ್ ಎಷ್ಟು ಆಸೆ ಬರ್ಕೊಂಡಿರ್ಲಿಪ್ಪ.
ಆಸೆ ಬುರ್ಕ್ರೆ ಮೊನ್ನೆ ನಿಮ್ಮ ಅವ್ವ ಅದಾಳಲ್ಲೇ ನಳಕ್ಕ ನಾನು ಎರಡು ಕೊಡ ಹಚ್ಚಿಟ್ಟೇನಿ, ತುಂಬ ಕೊಡ ಇಟ್ಕಡೆ ಸರಿ ಇಟ್ಟೇನಿ.
ಹಾ ಮತ್ತೆ ಹಾ
ಅಂಗಡಿಗೆ ಹೋಗಿ ಬಂದ್ರ ತೊಳಿ, ನೀವು ಹೋಗಿ ನಿಮ್ಮ ಅವ್ವ ಸುರ್ಕೊಂಡ್ ಖಾಲಿ ಕೊಡ ತಂದು ಇಟ್ಟಾಳ. ನನಗೆ ನೀವು ಆಸೆ ಬುರ್ಕ್ರ ಇದೀರಿ.
ತಾಯಿ ಮೇಲೆ ಬರಾಕ್ ಹೋಗ್ಬೇಡ, ನೀ ತಾಯಿ ಮೇಲೆ ಬರಾಕ್ ಹೋಗ್ಬೇಡ ಮಗನ.
ಏ ನಿನ್ ತಾಯಿ ಮೇಲೆ ಯಾರು ಬಂದಾರ್ಲಿ? ನೀ ನಮ್ಮ ಮನಿ ಮೇಲೆ ಒಳಕ್ ಹೋಗ್ಬೇಡ.
ಲಾಸ್ಟ್ ಇನ್ನೊಮ್ಮೆ ಏನಾರ ಅಂದೆ ಅಂದ್ರ ನೋಡಿ.
ಆಸ್ ಮಗನ ಮತ್ತ.
ಹಾ ಐದ್ ರೂಪಾಯಿ ಕೊಟ್ಟೆ ಅಂದ್ರ ಎಟ್ಟ ನಾಟಕ ಹಡ್ಸಾತಿ ಸಂಬಂಧ ಅಲ್ಲಿಂದ ಇಲ್ಲಿ ಮಠ ಜಂಕ್ಷಿ
ಏ ಹಂಗಂದ್ರ ಬ್ಯಾಡ, ಒಂದ್ ಐದು ರೂಪಾಯಿ ಕೊಟ್ಬಿಡ್ಲಿ.
ಹೋಗ್ಲೇ. ಇಷ್ಟೆಲ್ಲ ಕಟ್ಟಿಗೆ ಹರ್ಷಿ ಮತ್ ಹೊಳ ಐದ್ ರೂಪಾಯಿ ಕೊಡ್ಬೇಕ ನಿಂಗ. ಹೋಗ್ಲೇ.
ಬೇಡ, ಜಾಸ್ತಿ ಮಾತಾಡ ಬೇಡ.
ಹಾ ಸಾಕಲ್ಲ ಇಷ್ಟೇ
ಬ ಬರೇ ಬೆಳಿಗ್ ಚಾ ಕಾಸ್ತಾರ ಲೇಪ ಇಟ್ ಸುರುದೆ. ಇನ್ನು ಅನ್ನಕ್ಕ ಊಟಕ್ಕೆ ಅಡ್ಗಿಗೆಲ್ಲ.
ದೋಸ್ತೆ.
ಹ್ಮ್
ಏ ಇವ್ ಕಟ್ಟಿಗೆ ಎಲ್ಲ ಹರಿಸಿ ಮದ್ವೆ ಮದ್ವೆ ಆಗ ಬೆಂಕಿ ಒಲಿ ಹಚ್ಚಾಕ ಕೊಟ್ಟು ಬಿಡ್ತಿದ್ವಿ ನೋಡೆ, ರೊಕ್ಕ ಬರ್ತಿದ್ದು.
ಹ್ಮ್ ಅಡಿಸಿಗೆ ಇದ ಆರ್ಸಕ ಮುಗಳು ಯಾರ್ದ ಹನ್ನೆರಡು ಆಗತೈತಿ ಇಲ್ಲಿ. ಮತ್ತ ಮದ್ವಿ ಕೊಡವಂತ ಆರ್ಸ್ಲೆ ಮೊದಲು ಮನಿಗ್ ಕೊಟ್ರ ಸಾಕಾಗೈತ್ಲೆ ನಮ್ಮ ಮನಿಗೆ ಮದ್ವಿಗಂತ ನೀನು.
ಏ ರೊಕ್ಕ ಬರ್ತಾವ್ಲೇ,
ಏ ಆರ್ಸ್ಲೆ ಬೇಡ ಬೇಡ ಆರ್ಸ
ನೀ ಇನ್ನೂ ಸಣ್ಣ ಓದಿ, ನಿಂಗ್ ಗೊತ್ತಾಗಲ್ಲ.
ನೋಡ್ತೊಂಬ ಬಿದ್ದಿಲ್ಲಿಪ್ಪ ಮತ್ ನಿನ್ನ ಎಲ್ ದವಾಖಾನೆ ಕರ್ಕೊಂಡ್ ಹೋಗು.
ಸಾಕ್ಲೆ.
ಸಾಕ ಮಧ್ಯಾಹ್ನ ಊಟಕ್ಕೆ ಆತಿದೆ.
ಹಾ ಎಷ್ಟು ಮಂದಿ ಅದಿರ್ಲಿ ನೀವು ಮನ್ಯಾಗ?
ನಾವ್ ನಾಲ್ಕ್ ಮಂದಿ ಇದೀವಿ ಇಲ್ಲಿಪ್ಪ.
ನಾಲ್ಕ್ ಮಂದಿಗೆ ಸಾಕಾಕಲೆ.
ಮಧ್ಯಾಹ್ನ ಊಟಕ್ಕೆ ಹಾಕತ್ಲೆ. ನೀ ನೀ ಆರಿಸ್ತಿಲ್ ನೀನೆ?
ಯಾರ್ ನಾರ್ಜುಲೆ
ಏ ಐದ್ ರೂಪಾಯಿ ಕೊಡೆ ನನ್ ಮತ್ ಆರ್ಸ್ ಸುಮ್ನೆ. ಲೇ ಅಲ್ಲಿ ಮನ್ಯಾಗ ಚಾಕಿ ಕುಡಿತಿಲ್ಲ
ಬಿಸ್ಕಿಟ್ ಬೇಕು ನೋಡ ಅದ್ರ ಜೊತೆ ನಂಗೆ
ಏಪ ಬಿಸ್ಕಿಟ್ ಕೊಡಿಸ್ತೇನೆ ತೋ, ಬಾಳ ಆರ್ಸ.
ಕೊಡಸ್ತೀಯ
ಹಾ ವಾ ಶಬಾಷ್. ಲೇ ಆ ಚಡ್ಡಿ ಮ್ಯಾಲೆ ಎಬ್ಸ್ಲಿ ಲೇ, ಅಲ್ಲಿ ವಿಡಿಯೋದಾಗ ಎಲ್ಲಾ ಜನ ನೋಡ್ತಿರ್ತಾರ ಲೇ. ಎಂತ ಲೇ ಲೇ ಮತ್ ವಿಡಿಯೋದಾಗ ಎಲ್ಲಾ ನೋಡ್ತಾರ.
ನೋಳೆ.
ಸುದ್ದಾತು. ಹಾ ಇದು ಕದಿ ಆರ್ಸ್
ನಾವ್ ಒನ್ಯಾಕ ಜಮಾ ಮಾಡಿ ಇಡಬೇಕಿತ್ಲೆ, ಮತ್ ಬಗ್ಸಾಕಚ್ಚತ್ತೆ ನಂಗ.
ಇಲ್ಲಿ ತೊಂಬ, ಆ ಕಡೆ ಇಡುಂಬ, ಹೊರಗೆ ಇಡುಂಬ. ಹೆಂಗ್ ಒಯ್ದೆ ಅಂತ ಮಾಡಿ ಇವನ್ನ
ಅವ್ನ್ ಕಲ್ಯಾಕ್ ಫೋನ್ ಹಚ್.
ಕಲ್ಲೆಲ್ಲ ಹೊತ್ಕೊಂಡ್ಬಿಡು ನೀನ ಸುಮ್ಮನೆ.
ಬೇಡ, ಕಲ್ಯಾಕ್ ಫೋನ್ ಹಚ್. ಆಮೇಲೆ ಫೋನ್.
ಹಲೋ ಕಲ್ಯ, ಎಲ್ಲದಿಲೇ?
ಎಗ್ರೆಸ್ ಅಂಗಡಿ ಎಗ್ರೆಸ್ ತಿನ್ನತನ್ಲಿ.
ಹಾ ಇಲ್ಲಿ ಜಲ್ದಿ ಬಾ, ಬೈಕ್ ಐತೆ ನಿನ್ ಕಡೆ?
ಹಾ ಐತಿ.
ಹಾ ಜಲ್ದಿ ಬಾ ಜಲ್ದಿ, ಇಲ್ಲಿ ದೊಡ್ಡ ಲಪಡ ಆಗೈತ್ ಬಾ.
ಏ ದೊಡ್ಡ ಬಿಟ್ಟು ಎಲ್ಲಾಗೈತ್ಲಿ?
ಏ ಹಂಗಲ್ಲೇ ಕಟ್ಗಿ ತಗೊಂಡ್ ಹೋಗಾಕ ಕರ್ದೆ ನಂಗ.
ಶಾನೆ ಅದಿ ನೋಡ್ಲೆ ನೀನ್. ಐದ್ ರೂಪಾಯಿ ಕೊಡ್ಬೇಕು ಚಲೋ ಆತ.
ಹಿಂಗಿರ್ಬೇಕ್ ಮತ್ ಸಾನೆ ಫೋನ್ ನನ್ ಕಡೆ ಇಟ್ಕೊಂಡ್ ನಿಂದು
ತಗೊಂಬಾ. ಅವ್ ಬಂದ್ಮ್ಯಾಲ ಅವ್ ಬಂದ್ಮ್ಯಾಲ ಹಾ ಬಂದ್ಮ್ಯಾಲ ಸುಮ್ಮ ಕಟ್ಟಿಗೆ ಹಾಕ್ಬಿಡು ಕಡೆ ಹುಡ್ಕ.
ಸಾಕ್.
ಏ ಬಂದ್ ನೋಡ್ಲೆ, ಬಂದ ಬಂದ.
ಸುಮ್ಮಂದ್ರ ಕಟ್ಗಿ ತಗೋ.
ಏ ಯಾರ್ಲಿ ಗಿಡ ನಿಂಗ್ ಮುಡಿದ ಯಾವ್ಲೆ ಅವ?
ಏ ಯಾವೆಲ್ಲ ಸ್ಟ್ಯಾಂಡ್ ಹಚ್ಚ, ಸ್ಟ್ಯಾಂಡ್ ಹಚ್ಚ ಗಾಡಿ ಯಾವಿಲ್ ತಗೋ.
ಯಾರ್ಲಿ ಅವ ಹೇಳಿ?
ಎಬಸ್ ಎಬಸ್.
ಏ ಎದಕ್ ಕರ್ಸಿರ್ಲಿ ಕಟ್ಟಿಗೆ ಎದಕ್ಕೆ ಅವ್ರು ಹೊಡ್ಯಾಕನ? ಎಲ್ಲದಾರ ಯಾರ ಹೇಳ.
ಅಲ್ಲೋ ಮಾರಾಯ, ಇವ್ರ ಮನಿಗೆ ಕಟ್ಗಿ ಬೇಕಂತ.
ಹಾ ಏ ತಗದಾಗಿಲ್ಲ ಅವನ.
ಏ ಎದಕ್ಲೇ?
ಹೊಸ ಗಾಡಿ ಅದ ಏನ್ ಲೇ ಗೊತ್ತಾಗಲ್ಲ ನಿಮ್ ಹೊಸ ಗಾಡಿ ಅದ, ನೂರ್ ರೂಪಾಯಿ ಪೆಟ್ರೋಲ್ ಆಗೈತಿ, ಕ- ಹೊಸ ಗಾಡಿ ಕಟ್ಟಿಗೆ ಹೇರತ್ತೀರಿ.
ಏ ತಮ್ಮ, ಅದ್ ಎಷ್ಟಲ್ಲಿ ನಾವ್ ಕೊಡ್ತೇವ.
ಇಲ್ಲಿ ಕೇಳಿಲ್ಲ, ಮೊನ್ನೆ ನನ್ನ ನನ್ನ ಲವರ್ ಬೂಟ್ ಗಾಲಿ ಹತ್ತಿದಕ್ಕೆ ಹಾಕಿ ಇಳಿಸ್ ಕ್ಯಾಸ್ ಬಂದನ್ನ ಗೊತ್ತಾಕತ್ಲ ನೀನು ಹೊಸ ಗಾಡಿ ಅದ, ನೀವು ಕಟ್ಟಿಗೆ ಹೇರಾತಿರಲ್ಲ.
ಏ ನಮ್ ಬೂಟ್ ಏನಿಲ್ಲ, ನಮ್ ಚಪ್ಪಲ್ ಅದ ನೋಡಿಲ್ಲಿ.
ಬ್ಯಾಡ ಬೇಡ ಕಟ್ಟಿಗೆ ಹೇರ್ತ ನನ್ನ ಅದ್ರಾಗ.
ಏ ನಿನಗ ಐದ್ ರೂಪಾಯಿ ಕೊಡ್ತೀವಿ ನೋಡಣ.
ಅಲ್ಲಿ ನೂರ್ ರೂಪಾಯಿ ಪೆಟ್ರೋಲ್.
ಐದ್ ರೂಪಾಯಿ ಎಲ್ಲದ ಅಲ್ಲೇ ನಿನ್ ಕಡೆ?
ಹಾ ನಿನ್ ಕಡೆ ಇದಲ್ಲ ಐದ್ ರೂಪಾಯಿ?
ಐದ್ ರೂಪಾಯಿ ಎಲ್ಲದ ನಿನ್ ಕಡೆ? ಹೋಗ್ಲೇ ಹೋಗ
ಏ ಹೋಗ್ರಲೇ, ಯಾವಂಗಾರ ಹಿಂಗ ಹಚ್ಚಿರಿ.
ಹಾ ದೋಸ್ತ, ಇಂಥ ಟೈಮ್ ಕೈ ಕೊಡಬಾರ್ಲಿ ಅಂತ ದೋಸ್ತ್ ಲೇ ನೀನ್ ಲೇ.
ಹೋ ಅವ
ಐದ್ ರೂಪಾಯಿ ಕೊಡ ದೋಸ್ತ. ಏ ಏ
ಏ ಹೋಗ್ರಲೇ ಹೋಗ.
ಇವಂತ್ರು ಕೈ ಕೊಟ್ಟು ಹೋದ. ನಾನು ಈಗ ಹಗುರ್ ಪರಾರ ಆಗ್ಬೇಕಲ್ಲ, ಎಲ್ಲಾ ನಂಗ ವರ್ಷ ಹಚ್ತಾನ.
ದೋಸ್ತ, ಇವತ್ತು ಮನಿಗ್ ಹೋದ್ಮ್ಯಾಲ ಎಗ್ರೆಸ್ ಮಾಡಿಸ್ತೇನ್ಲಿ ನಿನಗ. ನೋಡಿಲ್ಲ ಕಟ್ಗಿ ಮಾತ್ರ ಇಬ್ರು ಅರ್ಧ ಅರ್ಧ ಒತ್ಕೊಂಡು. ಲೇ ದೋಸ್ತ ಲೇ ಅಲಾ ಹರ್ಷಿಕ, ನನ್ ಬಿಟ್ಟ ಹೋದ ಅಲ್ಲಿ ಅವ. ಒಬ್ಬನ ಒಯ್ಬೇಕು ಈ ಕಟ್ಗಿ ನಾನು ಇವನ್ನ. ಇಷ್ಟು ಒಯ್ಯಾಕೆಲ್ಲ ಕೇತಿ, ಎರಡು ಒಯ್ದ್ರಾತ. ಇದೊಂದ್ ಹೊಡ್ದೈತಿ. ಇವತ್ತು ಮನ್ಯಾಗ ಕೂಳ ಹಾಕೋದಿಲ್ಲ ಮಾರ.